ಪ್ರಯತ್ನ ಮಾಡಿದ್ರು ಕೂಡ ಯಾವುದೂ ಗ್ಯಾರಂಟಿಗಳು ನಿಂತಿಲ್ಲ. ಮತ್ತು ಇದೇನು ಸ್ವಲ್ಪ ಸರ್ಕಾರಿ ಸಾರ್ವಜನಿಕ ಕಾಮಗಾರಿಗಳಿಗೆ ಸ್ವಲ್ಪ ತೊಂದರೆ ಆಗಿದೆ. ಕಾರಣ ಅಂದರೆ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಹಣಕಾಸಿನ ವ್ಯವಸ್ಥೆ ಇಡದೇನೆ, ಹಣ ಇಡದೇನೆ ಸಾವಿರಾರು ಕೋಟಿ ರೂಪಾಯಿ ಕಾಮಗಾರಿಯನ್ನು ಮಂಜೂರು ಮಾಡಿದ್ದಾರೆ. ಹಣನೇ ಇಲ್ಲ. ಇದು ಭಾಳ ದೊಡ್ಡ ಲೋಪ ಇದೆ. ಇದನ್ನು ಕೂಡ ಸದನದಲ್ಲಿ ಚರ್ಚೆ ಆಗಬೇಕು. ಇಡೀ ರಾಜ್ಯದಲ್ಲೇ ಆಗಿದೆ. ಎಲ್ಲ ಚುನಾವಣೆಯಲ್ಲಿ ಗೆಲ್ಲಬೇಕನ್ನುವಂಥ ಒಂದೇ ಉದ್ದೇಶದಿಂದ ಹಣಕಾಸಿನ ವ್ಯವಸ್ಥೆಯನ್ನು ಮಾಡದೇ ಕಾಮಗಾರಿಗಳನ್ನು ಮಂಜೂರು ಮಾಡಿದ್ದಾರೆ. ಇವತ್ತು ಕಾಮಗಾರಿ ತಗೊಳ್ಳೋಕ್ಕಾಗ್ತಾಯಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕದ ಅಭಿವೃದ್ಧಿಗೆ ಹಿನ್ನಡೆ ಆಗಬೇಕಾಗಿದ್ದರೆ ಇವತ್ತು ಬಿ ಜೆ ಪಿನೇ ಕಾರಣ. ಅದಕ್ಕೆ ಜನ ಸರಿಯಾಗಿ ಪಾಠ ಕಲಿಸಿದ್ದಾರೆ. ನೂರ ಮೂವತ್ತಾರು ಜನ ಕಾಂಗ್ರೆಸ್ಸಿಗೆ ಬೆಂಬಲ ಕೊಟ್ಟು ಗೆಲ್ಲಿಸಿದ್ದಾರೆ. ಎಲ್ಲ ಏನೆಲ್ಲ ವಿಷಯ ಚರ್ಚೆಗೆ ಬರ್ತಾರೆ ನನಗೆ ಗೊತ್ತಿಲ್ಲ, ನಾನು ಅಂದಾಜು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಅವರು ಹಕ್ಕಿದೆ, ಅವರಿಗೆ ಎತ್ತಬೋದು, ಸದನ ತೀರ್ಮಾನ ಮಾಡ್ತಾರೆ. ಸಿ ಎಂ ಯಾಕೆ ರಾಜೀನಾಮೆ ಕೊಡಬೇಕು?
ಮುಡಾ ಇಶ್ಯೂದಲ್ಲಿ
ಏನು ಮೂಡ ವಿಷಯದಲ್ಲಿ ಏನಾಗಿದೆ? ಜಿ ಟಿ ಜಿ ಟಿ ದೇವೇಗೌಡರು ಹೇಳಿದ್ದಾರೆ ಇದು ಅಧಿಕಾರಿಗಳ ತಪ್ಪು ಅಂಥೇಳಿ. ಯಾರು ಶ ಮುಖ್ಯಮಂತ್ರಿಗಳ ತಪ್ಪಲ್ಲ, ಬೇರೆಯವ್ರದಲ್ಲ. ಜಿ ಟಿ ದೇವೇಗೌಡರು ಜೆ ಡಿ ಎಸ್ನವರು ಅಧಿಕಾರಿಗಳ ತಪ್ಪು ಅಂತ ಹೇಳಿದ್ದಾರೆ, ಆಯುಕ್ತರ ತಪ್ಪು ಅಂತ ಹೇಳಿದ್ದಾರೆ. ಈಗ ಇದೊಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಅವ್ಯವಹಾರ ಇಲ್ಲ, ಯಾವುದೂ ಲೋಪ ಇಲ್ಲ.
ನಾಗೇಂದ್ರ ಅವರ ಬಂಧನ ಆಗಿದೆ.
ನಾಗೇಂದ್ರ ಅವರ ಬಂಧನ ಇಡೀ ಚರ್ಚೆ ನಡೆದಿದೆ, ಸ ಅರೆಸ್ಟ್ ಅದು ಕಾನೂನು ಪ್ರಕಾರ ಅದೇನಾಗ್ತದೆ ಆಗ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.